ಅದು ನಂಜುಂಡಪ್ಪ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ತಾಲೂಕು. ಆ ತಾಲೂಕಿನ ಅಭಿವೃದ್ಧಿಗೆ ಕೋಟ್ಯಾಂತರ ರೂಪಾಯಿ ಅನುದಾನ ಬಿಡುಗಡೆಯಾಗಿದೆ. ಇಷ್ಟು ದಿನ ನೆನೆಗುದಿಗೆ ಬಿದ್ದಿದ್ದ ಪ್ರಮುಖ ಕಾಮಗಾರಿಯ ರೂಪುರೇಷೆ ಮುನ್ನೆಲೆಗೆ ಬಂದಿದೆ. ಇದೀಗ ತಾಲೂಕು ಕೇಂದ್ರ ಆಧುನಿಕ ಸ್ಪರ್ಶ ಪಡೆಯಲು ಮುಂದಾಗಿದೆ. ಹಾಗಿದ್ರೆ ಯಾವುದು ಆ ತಾಲೂಕು, ಆ ಕಾಮಗಾರಿ ಯಾವುದು, ಇಲ್ಲಿದೆ ನೋಡಿ.
ಜಗಳೂರು ಪಟ್ಟಣದ ರಸ್ತೆ ಅಗಲೀಕರಣಕ್ಕೆ ಅಸ್ತು. ರಸ್ತೆ ಅಗಲೀಕರಣ ಮಾರ್ಕಿಂಗ್ ಕಾರ್ಯ ಚುರುಕು. ಅಗಲೀಕರಣಕ್ಕಾಗಿ ಇಪ್ಪತ್ತು ಕೋಟಿ ಅನುದಾನ ಬಿಡುಗಡೆ. ಜಗಳೂರು ಪಟ್ಟಣದ ಮುಖ್ಯ ರಸ್ತೆ ವಿಸ್ತರಣೆಯ ವಿಚಾರ ಮುನ್ನೆಲೆಗೆ ಬಂದಿದ್ದು, ಲೋಕೋಪಯೋಗಿ ಇಲಾಖೆ, ಪಟ್ಟಣ ಪಂಚಾಯಿತಿ, ಪೊಲೀಸ್ ಇಲಾಖೆ ನೇತೃತ್ವದಲ್ಲಿ ಶುಕ್ರವಾರ ಮಾರ್ಕಿಂಗ್ ಕಾರ್ಯ ಆರಂಭವಾಗಿದೆ. ಜಿಲ್ಲಾಧಿಕಾರಿಗಳ ಮೌಖಿಕ ಆದೇಶದ ಮೇರೆಗೆ ಪಟ್ಟಣದ ಪ್ರಮುಖ ರಸ್ತೆಯ ಮಧ್ಯಭಾಗದಿಂದ ಎಷ್ಟು ಅಳತೆಯಲ್ಲಿ ರಸ್ತೆ ವಿಸ್ತೀರ್ಣವಾಗಬೇಕು ಎಂದು ಲೋಕೋಪಯೋಗಿ ಇಲಾಖೆ ಅಭಿಯಂತರರ ಸಮ್ಮುಖದಲ್ಲಿ ಸಿಬ್ಬಂದಿ ಮಾರ್ಕಿಂಗ್ ಮಾಡಿದರು. ಪಟ್ಟಣದಲ್ಲಿ ಹಾದು ಹೋಗುವ ಮೊಣಕಾಲ್ಮೂರು ಮಲ್ಪೆ ರಾಜ್ಯ ಹೆದ್ದಾರಿ ಕಿರಿದಾಗಿದ್ದು, ರಸ್ತೆ ಮಧ್ಯಭಾಗದಿಂದ ಎರಡು ಬದಿಗೆ ತಲಾ ಇಪ್ಪತ್ತೊಂದು ಮೀಟರ್ನಂತೆ ನೂರ ಮೂವತ್ತಾರು ಅಡಿ ರಸ್ತೆ ವಿಸ್ತರಣೆಯಾಗಲಿದೆ ಎನ್ನಲಾಗಿದೆ. ಮಾರ್ಕಿಂಗ್ ವಿಚಾರ ಗೊತ್ತಾಗುತ್ತಿದ್ದಂತೆ ವರ್ತಕರು, ಸಾರ್ವಜನಿಕರು ಸ್ಥಳದಲ್ಲಿ ಆತಂಕದಿಂದ ಜಮಾಯಿಸಿ ಮಾರ್ಕಿಂಗ್ ಕಾರ್ಯ ವೀಕ್ಷಿಸಿದರು. ಅಂಗಡಿ ಮಳಿಗೆಗಳ ಮಾಲೀಕರು ತಮ್ಮ ಕಟ್ಟಡಗಳು ನೆಲಸಮ ಆಗುತ್ತವೆ ಎಂಬ ಆತಂಕದಲ್ಲಿದ್ದರು.
ಹೊಡಿಲ್ ಬಿಡಿ. ಅಭಿಪ್ರಾಯ ಏನಾಯ್ತಂದ್ರೆ ಒಂದು ಏನೋ ಕನ್ಸೆಷನ್ ಕೊಟ್ಟರೆ ಪಾಡಾಯ್ತು. ಒಂದು ಐವತ್ತು ಅಡಿ ಹೊಡಿಬೋದು, ಒಂದು ಐವತ್ತು ಅಡಿ ಹೊಡಿಬೋದು. ಇಲ್ಲೇನೇನು ದೊಡ್ಡ ಸಿಟಿ ಅಲ್ಲ ಇದೆ, ಏನೋ ಜಾಸ್ತಿ ಅದಕ್ಕೆ ಹೆಚ್ಚು ಆದ್ರೆ ಏನು ಬರೀ ರೋಡ್ ತಗೊಂಡು ಏನು ಮಾಡ್ತೀವಿ, ಜನ ಇಲ್ಲದ್ದು ಅಲ್ಲ.
ಅದಕ್ಕಿಂತ ಹೆಚ್ಚಿಗೆ ಆದರೆ ಬೇಡ ಅಂತ. ಹಾಂ ಹಾಂ ಇರೋ ಜಾಗ ಸ್ವಲ್ಪ.
ಜನ ವ್ಯಾಪಾರ ಇದ್ರೆ ರೋಡ್ ಬೇಕು, ಬರೀ ರೋಡ್ ತಗೊಂಡು ಏನು ಮಾಡ್ತೀವಿ ಹಂಗಂತ ನಮ್ದು ಅಭಿಪ್ರಾಯ.
ಹ್ಞೂ ಹ್ಞೂ.
ಸರ್, ಇದು ರೋಡ್ ಮಾಡೋದ್ರಿಂದ ಅಗಲ ಅಗಲೀಕರಣ ಭಾಳ ಜಾಸ್ತಿ ತೊಗೊಂಡಿದ್ದಾರೆ. ಅದರಿಂದ ಆದಷ್ಟು ಒಂದು ಸ್ವಲ್ಪ ಇದರಲ್ಲಿ ಏನಾರ ಸ್ವಲ್ಪ ಕಡಿಮೆ ಮಾಡಿ ನಮಗೆ ಒಂದು ಯಾವ ಜೀವನಾಂಶಕ್ಕೆ ಏನಾರ ದಾರಿ ಮಾಡಿಕೊಡ್ಬೇಕಾಗಿ ಕೇಳ್ಕೊಳ್ತಿದ್ದೀವಿ. ನಾವೆಲ್ಲ ಇದರಲ್ಲೇ ಜೀವನ ಮಾಡ್ತಾಯಿದ್ದೀವಿ, ಮಕ್ಕಳು ಮರಿ ಓದಿಸ್ತಾಯಿದ್ದೀವಿ. ಅದರಿಂದ ಏನಾರ ಒಂದು ಸ್ವಲ್ಪ ಎಲ್ಪ್ ಮಾಡಿರಿ ನೀವೇ. ನಾವೀಗ ಏಳೆಂಟು ವರ್ಷದಿಂದ ಮಾಡ್ತಿದ್ದೀವಿ ಸರ್. ನಮ್ಮದು ಇದೆ ಸರ್ ಇಷ್ಟೇ, ಹತ್ತು ಒಂದು ಹನ್ನೆರಡು ಇಪ್ಪ ಇಪ್ಪತ್ತಡಿ ಉದ್ದ ಅಂದರೆ ಮೂಲೆ ಬರುತ್ತೆ. ಈ ಕಟಿಂಗ್ ಆತಂದರೆ ಫುಲ್ಲು ಅಷ್ಟು ಇದಾಗುತ್ತೆ. ಜೀವನಾಂಶಕ್ಕೆ ಏನಾರು ಮಾಡಿಕೊಡ್ರಿ.
ಶುಕ್ರವಾರ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಆರಂಭವಾಗಿ ಪೊಲೀಸ್ ಠಾಣೆಯವರೆಗೂ ನಾನೂರ ಐವತ್ತು ಮೀಟರ್ ಮಾರ್ಕಿಂಗ್ ಮಾಡಲಾಗಿದ್ದು, ಮುಂದುವರೆದ ಮಾರ್ಕಿಂಗ್ ಕಾರ್ಯ ಸುಗಮವಾಗಿ ಸಾಗುತ್ತಿದೆ. ಲೋಕೋಪಯೋಗಿ ಇಲಾಖೆ ಅಡಿಯಲ್ಲಿ ಬರುವ ಸ್ಟೇಟ್ ಹೈವೇ ಡೆವಲಪ್ಮೆಂಟ್ ಪ್ರಾಜೆಕ್ಟ್ನಿಂದ ರಸ್ತೆ ಅಗಲೀಕರಣಕ್ಕಾಗಿ ಈಗಾಗಲೇ ಇಪ್ಪತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆಯಾಗಿದೆ. ಈ ಬಾರಿ ಶತಾಯಗತಾಯ ರಸ್ತೆ ಅಗಲೀಕರಣ ಮಾಡಬೇಕು ಎಂದು ಅಧಿಕಾರಿಗಳು ಕಾನೂನಾತ್ಮಕವಾಗಿ ಮುಂದುವರೆದಿದ್ದಾರೆ. ಕಳೆದ ಏಳು ದಶಕಗಳಿಂದಲೂ ರಸ್ತೆ ಅಗಲೀಕರಣ ವಿಚಾರ ಚರ್ಚೆಯಲ್ಲಿತ್ತು. ಹಿಂದಿನ ಶಾಸಕರು ಇಂತಹ ದುಸ್ಸಾಹಸಕ್ಕೆ ಕೈ ಹಾಕಿರಲಿಲ್ಲ. ಆದರೆ ಈ ಬಾರಿ ಶಾಸಕ ಚಿಕ್ಕಮ್ಮನಹಟ್ಟಿ ಬಿ ದೇವೇಂದ್ರಪ್ಪ ರಸ್ತೆ ಅಗಲೀಕರಣ ಮಾಡೇ ಮಾಡುತ್ತೇನೆ ಎಂದು ಪಣ ತೊಟ್ಟಿದ್ದಾರೆ.
ಒಂದು ವಿಚಾರ, ಇದು ಮಾಡೋದು ಅನುಕೂಲ ಅನ್ನೋಕ್ಕಿಂತ ಈ ಕೆಲಸ ಯಾವಾಗಲೂ ಆಗಬೇಕಾಗಿತ್ತು.
ಒಬ್ಬ ಧೀಮಂತ ನಾಯಕ ಬ ಈ ಬಂದಿದ್ದಕ್ಕೆ ಈ ಕೆಲಸ ಆಗ್ತಾಯಿತ್ತು, ಇಲ್ಲದ್ರೆ ನೀನು ಯಾರು ಮುಟ್ತಿದ್ದಿಲ್ಲ. ಇದು ಏನಾದ ಅಲ್ಲಿ ಸಾರ್ವಜನಿಕ ಭಾಳ ಅತ್ಯಂತ ಪ್ರಮುಖವಾದ ಕೆಲಸ ಮಾಡ್ತಾ ಇದ್ದಾರೆ, ಭಾಳ ಉಪಯುಕ್ತ ಐತೆ. ಇದು ಶೀಘ್ರವಾಗಿ ಮಾಡ್ಬೇಕು, ಇಷ್ಟಕ್ಕೆ ಮಾಡಿ ಕೈ ಬಿಡಬಾರ್ದು. ಯಾವುದು ಕಾಂಪ್ರಮೈಸ್ ಗಿಂಪ್ರಮೈಸ್ ಏನೂ ಆಗಬಾರ್ದು. ನಾಲ್ಕು ಜನಕ್ಕೆ ಏನೋ ನಾಲ್ಕು ದಿವಸ ತೊಂದರೆ ಆಗ್ಬೋದು, ಶಾಶ್ವತವಾಗಿ ಇದು ಉಪಯೋಗ ಆಗುತ್ತೆ. ಶಾಸಕರು ಕೈಗೊಂಡಿದ್ದಾರೆ, ಅದು ಭಾಳ ಉತ್ತಮವಾದ ಕೆಲಸ ಮಾಡ್ತಾಯಿದ್ದಾರೆ, ಧೈರ್ಯವಾದ ಕೆಲಸ. ಒಂದು ನಮ್ಮ ಹಳ್ಳಿ ಭಾಷೆಗೆ ಹೇಳ್ಬೇಕಂದ್ರೆ ಗಂಡು ಅಂತ ಅಂತಾರೆ ನೋಡಿ, ಆ ಗಂಡು ಇದು. ಈಗ ಎಮ್ ಎಲ್ ಎ ಗಂಡು ಅಂತ ಹೇಳ್ಬೇಕಾಗ್ತದೆ ನೋಡಿ.
ಒಟ್ಟಾರೆ ಜಗಳೂರು ಪಟ್ಟಣದ ಪ್ರಮುಖ ರಸ್ತೆ ಅಗಲೀಕರಣ ಆಗುತ್ತಿರುವುದು ಸಾರ್ವಜನಿಕರಿಗೆ ಸಂತೋಷದ ವಿಷಯವಾದರೆ, ಮಾರ್ಗದ ಅಂಗಡಿ ಮಾಲೀಕರಿಗೆ, ವರ್ತಕರಿಗೆ ಆತಂಕ ಉಂಟು ಮಾಡಿದೆ. ಪಟ್ಟಣದ ಅಭಿವೃದ್ಧಿ ವಿಚಾರ ಬಂದಾಗ ಕೆಲವರಿಗೆ ತೊಂದರೆ ಆಗುವುದು ಸಹಜ. ಅದು ಮುಂದೆ ಸರಿ ಹೋಗಲಿದೆ ಎನ್ನುತ್ತಾರೆ ಪ್ರಜ್ಞಾವಂತರು. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.